ಬಜರಂಗದಳ ಕಾರ್ಯಕರ್ತರ ಮೇಲಿನ ಹಲ್ಲೆಯನ್ನ ಖಂಡಿಸಿ ಪ್ರತಿಭಟನೆ. ಹೌದು, ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿ ಬಜರಂಗದಳ ಕಾರ್ಯಕರ್ತರ ಮೇಲಿನ ಭೀಕರ ಹಲ್ಲೆಯನ್ನ ಖಂಡಿಸಿ ಗೋ ಸಂರಕ್ಷಣೆಗಾಗಿ ಅಕ್ರಮ ಕಸಾಯಿ ಖಾನೆಗಳು ಮತ್ತು ಅನಧಿಕೃತ ಖಾನಾವಳಿಗಳನ್ನು ತಕ್ಷಣವೇ ಮುಚ್ಚುವಂತೆ ಆಗ್ರಹಿಸಿ ರಾಯಚೂರು ವಿಶ್ವ ಹಿಂದೂ ಪರಿಷತ್ ಬಜರಂಗದಳವು ಪರಮಪೂಜ್ಯ ಶ್ರೀ ಸದಾನಂದ ಶರಣರು ಬಂಗಾರಿ ಕ್ಯಾಂಪ್ ಇವರ ನೇತೃತ್ವದಲ್ಲಿ ತಹಸೀಲ್ದಾರ್ ಕಚೇರಿಯಲ್ಲಿ ಪ್ರತಿಭಟನೆಯನ್ನ ನಡೆಸಿ ತಹಸೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಈ ವೇಳೆ ಪರಮ ಪೂಜ್ಯ ಶ್ರೀ ಸದಾನಂದ ಶರಣರು ಬಂಗಾರಿ ಕ್ಯಾಂಪ್ ಅವರು ಮಾತನಾಡಿದ್ದು, ಹಲ್ಲೆ ನಡೆಸಿದವರ ಮೇಲೆ ಕಠಿಣವಾದ ಕಾನೂನು ಕ್ರಮ ಜರುಗಿಸಬೇಕು. ಕಾಯ್ದೆಯ ಪ್ರಕಾರ ಗೋಹತ್ಯೆ ಮತ್ತು ಗೋ ಸಾಗಾಟವನ್ನ ಸಂಪೂರ್ಣವಾಗಿ ನಿಷೇಧಿಸಬೇಕು. ಭವಿಷ್ಯದಲ್ಲಿ ಇಂತಹ ಹಲ್ಲೆಗಳು ನಡೆಯದಂತೆ ತಡೆಯಲು ಪೊಲೀಸ್ ಭದ್ರತೆಯನ್ನ ಹೆಚ್ಚಿಸಬೇಕು ಮತ್ತು ಹಿಂದೂ ಸಂಘಟನೆಗಳ ಚಟುವಟಿಕೆಗಳಿಗೆ ಕಾನೂನುಬದ್ಧವಾಗಿ ರಕ್ಷಣೆಯನ್ನ ಒದಗಿಸಬೇಕು ಎಂದು ಹೇಳಿದರು. ಈ ವೇಳೆ ಬಿಜೆಪಿ ಮುಖಂಡ ಕೆ ಕರಿಯಪ್ಪ, ಜಿಲ್ಲಾಧ್ಯಕ್ಷರಾದ ವೀರನಗೌಡ ಪಾಟೀಲ್ ಲಿಕ್ಕಿ ಹಾಳ, ಗ್ರಾಮೀಣ ಮಂಡಲದ ಅಧ್ಯಕ್ಷರಾದ ಯಂಕೂಬ ನಾಯ್ಕ್ ರಾಮತ್ನಾಳ್, ರವಿ ಉಪ್ಪಾರ, ಎಚ್ವಿ ಪವರ್ ಹಾಗೂ ಮುಖಂಡರು, ಗಣ್ಯರು, ಬಿಜೆಪಿ ಕಾರ್ಯಕರ್ತರು, ಬಜರಂಗದಳ ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರು ಇನ್ನಿತರರು ಉಪಸ್ಥಿತರಿದ್ದರು. ವರದಿ ವೆಂಕಟೇಶ ನಾಯ್ಕ, ಪಿ ಸಿಂಧನೂರು.
ವಿಷಯ ಯಾಕಂತಂದ್ರೆ ಹಿಂದೂಗಳು ಪೂಜೆ ಮಾಡ್ತಕ್ಕಂತಹ ಒಂದು ಗೋಮಾತೆಯನ್ನು ಸಂರಕ್ಷಣೆ ಮಾಡಲು ಹೊರಟಿರ್ತಕ್ಕಂತಹ ಒಂದು ಸಂದರ್ಭದಲ್ಲಿ ಬಜರಂಗ ದಳದ ಸಿಂಹಗಳನ್ನು ಇಲಿಗಳ ರೂಪದಲ್ಲಿ ಬಂದು ಅಟ್ಯಾಕ್ ಮಾಡ್ಯಾರ. ಇದನ್ನು ತಿಳ್ಕೊಂಡ್ರೆ ನೀವು ಬಜರಂಗ ದಳದ 5 ಜನ ಸಿಂಹಗಳನ್ನು 200 ಜನ ಇಲಿಗಳು ಬಂದು ಅವರ ಮೇಲೆ ಹಲ್ಲೆ ಮಾಡಿದ್ದು ವೀರತ್ವನಲ್ಲ, ಪೌರುಷತ್ವನಲ್ಲ. ಯಾವುದು ಅಂತಂದ್ರೆ ಇದು ಸ್ತ್ರೀತ್ವ ಅಂತ ಹೇಳಬೇಕಾಗ್ತದೆ. ಗೊತ್ತಾಗುತ್ತಲ್ಲ? 5 ಮಂದಿ ಬಜರಂಗದಳ ಕಾರ್ಯಕರ್ತರನ್ನ ಇವರೇನ್ ತಮ್ಮ ಕುಟುಂಬಕ್ಕೆ ಸಂರಕ್ಷಣೆ ಮಾಡ್ಲಿಕ್ಕೆ ಹೊರಟಿದ್ದಿಲ್ಲ ಅವತ್ತಿನ ದಿವಸ. ಗೋಮಾತೆ ಹಿಂದೂಗಳಿಗೆ ಮೀಸಲಿಲ್ಲ, ಎಲ್ಲಾ ಧರ್ಮದವರಿಗೂ ಸಹಿತ ಅದೇ ತನ್ನದೇ ಆದ ಒಂದು ಅಸ್ತಿತ್ವವನ್ನು, ಯಾವುದೇ ಒಂದು ಮಗು ತನ್ನ ಎದೆಹಾಲು, ತಾಯಿಯ ಎದೆಹಾಲು ಹೋದ ಧರ್ಮದವರು ಸಹಿತ ತಿಳ್ಕೊಬೇಕು. ಇವತ್ತಿನ ದಿವಸ ಗೋಮಾತೆ ಹತ್ಯೆ ಆಗ್ತಾ ಇದೆ. ಈ ಗೋಮಾತೆ ಹತ್ಯೆ ಯಾಕಪ್ಪ ಅಂತಂದ್ರೆ ಇವತ್ತಿನ ದಿವಸ ಹತ್ಯೆ ಮಾಡ್ತಿದಾರಪ್ಪ ಅಂದ್ರೆ ಹಡದ ತಾಯಿಯನ್ನು ಹತ್ಯೆ ಮಾಡಿದಂತಾನೆ ಒಂದು ಕರ್ಮ ಅವ್ರಿಗೆ ಕಟ್ಕೊಳ್ತದೆ ಅಂತೇಳಿ ಇವತ್ತಿನ ದಿವಸ ನಾವು ನೀವೆಲ್ಲ ತಿಳ್ಕೊಬೇಕಾಗ್ತದೆ. ಅಂದಿನ ದಿನಮಾನಗಳ ಅಂದಿನ ದಿವಸ ಈ ವಿಶ್ವ ಹಿಂದೂ ಪರಿಷತ್ತು ಮತ್ತು ಬಜರಂಗ ದಳದ ಕಾರ್ಯಕರ್ತರು ಹೋಗಿ ಅಂತಂದ್ರೆ ಒಂದು ಗೋಮಾತೆ ಬಹಳಷ್ಟು ವ್ಯಥೆ ಪಡ್ತಾಳಂತೆ. ಏನಪ್ಪಾ ಅಂತಂದ್ರೆ ಯಾರೋ ಹೋಗಿ ಆ ಗೋಮಾತೆಯನ್ನು ಮಾತಾಡಿಸಿದ್ರಂತೆ, ನೀನು ಎಲ್ಲಾ ರೀತಿಯ ಅವರ ತಾತನಿಗೆ ಹಾಲು ಕೊಟ್ಟಿದೀಯಾ, ಅವರ ಮುತ್ತಾತನಿಗೆ ಹಾಲು ಕೊಟ್ಟಿದೀಯಾ, ಮೊಮ್ಮಗನಿಗೆ ಕೊಟ್ಟಿದ್ರೆ, ಮಕ್ಕಳಿಗೆ ಕೊಟ್ಟಿದ್ದೀಯ, ಎಲ್ಲ ಕೊಟ್ಟಿದ್ದಾರೆ, ಕೊಟ್ಟಿದೀಯ ನೀನು ಹಾಲು, ನಿನಗ್ಯಾಕೆ ಈ ತರ ಮಾಡಕತ್ತೀರಪ್ಪ ಅಂತಂದ್ರೆ, ನಾನು ಯಾವಾಗ್ಲೂ ಸಹಿತ ನಾನು ಸತ್ರು ಸಹಿತ ಆ ಮಗುವಿಗೆ ಹಾಲು ಕೊಟ್ಟು ಸಾಯ್ತೇನೆ ಹೊರತು ಕಟಕನಾಗಿ ಸಾಯಂಗಿಲ್ಲ ಅಂತೇಳಿ ಆ ಗೋಮಾತೆ ಹೇಳ್ತಾಳಂತೆ. ಕಟಕನಾಗಿ ನಾನು ಸಾಯಿ ಇನ್ನೇನು ಕೊನೆ ಕ್ಷಣದಲ್ಲಿ ನನ್ನ ಸಾವು ಬರ್ತದಪ್ಪ ಅಂತಂದ್ರೆ, ಆ ಮಗು ಅಳ್ತಿದಪ್ಪ ಅಂತಂದ್ರೆ, ನಾ ಮಗು ಹೊಟ್ಟೆ ತುಂಬಿ ಹಾಲು ಕೊಟ್ಟು ನಾನು ಸಾಯ್ತೇನೆ ಹೊರತು ಕಟಕನ ರೂಪದಲ್ಲಿ ನಾನು ಯಾವತ್ತೂ ಇನ್ನೊಬ್ಬರಿಗೆ ತೊಂದರೆ ಮಾಡಿ ಸಾಯೋದಿಲ್ಲ ಅಂತೇಳಿ ಆ ಗೋಮಾತೆ ಹೇಳ್ತಾಳಂತೆ. ಇಂಥ ಒಂದು ಗೋಮಾತೆಯನ್ನು ಪೂಜೆ ಮಾಡ್ತಕ್ಕಂಥ ಒಂದು ನಮ್ಮ ಒಂದು ಈ ಒಂದು ಭಾರತ ದೇಶದ ಸಂಸ್ಕೃತಿಯಲ್ಲಿ ಇವತ್ತು ಅವರ ತಮ್ಮ ಒಂದು ಹಸುವಿಗೋಸ್ಕರ ಇವತ್ತು ಆ ತಾಯಿಯ ಒಂದು ಗೋಮಾತೆಯನ್ನು ಹತ್ಯೆ ಮಾಡ್ತಾರಪ್ಪ ಅಂದ್ರೆ ನಿಜವಾಗ್ಲೂ ಸಹಿತ ಖಂಡನೀಯ ವಿಷಯ. ಇಂತಹ ಒಂದು ಧರ್ಮ ಕಾರ್ಯದಲ್ಲಿ ಇವತ್ತು ಬಜರಂಗ ದಳದವರಾಗಿರ್ಬೋದು, ವಿಶ್ವ ಹಿಂದೂ ಪರಿಷತ್ನವರಾಗಿರ್ಬೋದು, ಯಾಕಂದ್ರೆ ಧರ್ಮೋ ರಕ್ಷಿತ ರಕ್ಷಿತ ಅಂತ ಹೇಳಿ ಒಂದು ಭಗವದ್ಗೀತೆಯಲ್ಲಿ ಹೆಂಗಿದೆ ಅಂತಂದ್ರೆ ಅದೇ ತರ ಇವತ್ತು ಗೋಮಾತೆಯನ್ನು ನಾವು ಸಂರಕ್ಷಣೆ ಮಾಡ್ಲಿಲ್ಲಪ್ಪ ಅಂತಂದ್ರೆ ನಾವು ಇವತ್ತಿನ ದಿವಸ ಮಗು ಹುಟ್ಟುವಂತ ಮಗು ಸಹಿತ ಹಾಲು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ್ದು ಕೊಡ್ಬೇಕಪ್ಪ ಅಂದ್ರೆ ಆಲ್ಕೋಹಾಲ್ ಕೊಡ್ಬೇಕಾಗ್ತದೆ. ಮುಂದಿನ ದಿನಮಾನಗಳಲ್ಲಿ ಎಚ್ಚರವಾಗಿರ್ಬೇಕು. ಇವತ್ತು ಬರೀ ಬಜರಂಗ ದಳದವರು ವಿಶ್ವ
ಕಡೆ ನೂರಾರು ಜನ ಇದೀವಿ. ಎಷ್ಟು ಜನರಿಗೆ ಸರಿ ಸಮಾನ ಆಗ್ತೀರಿ ನಾವು? ಈ ಬರುವಂತವ್ರೆಲ್ಲ ನಮ್ಗೆಲ್ಲ ಲೆಕ್ಕ ಏನ್ರಿ? ಲೆಕ್ಕನೇ ನಮ್ಗೆ ಯಾರೂ ಲೆಕ್ಕ ಅಲ್ಲ. ಆದ್ರೆ ನಾವು ತಾಳ್ಮೆಯಿಂದ ಇರ್ತೀವಿ. ಯಾಕೆ? ನಮ್ಮ ಸಂವಿಧಾನಕ್ಕೆ, ನಮ್ಮ ರಾಷ್ಟ್ರ ಗೌರವಕ್ಕೆ ನಾವೆಲ್ಲ ತಲೆಯನ್ನ ಬಾಗ್ತೀವಿ ಅನ್ನೋ ಕಾರಣಕ್ಕೆ ನಾವೆಲ್ಲ ಸುಮ್ಮನೆ ಇರ್ತೀವಿ. ಯಾಕೆ ಯಾರಿಗ್ ಗೊತ್ತಿಲ್ಲ ಏನು? ಗೋಹತ್ಯೆ ನಿಷೇಧ ಆಗಿದೆ, ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಯಾಗಿದೆ. ಯಾವುದೇ ಜಾನುವಾರುಗಳನ್ನ ಹತ್ಯೆ ಮಾಡಬಾರ್ದು. 2020ರ ಕಾಯ್ದೆಯ ಪ್ರಕಾರ, 2020ರ ವಿಧೇಯಕದ ಪ್ರಕಾರ ಯಾವುದೇ ಗೋವನ್ನ ಹತ್ಯೆಗಾಗಿ ಅಥವಾ ಯಾವುದೇ ಎಮ್ಮೆಯನ್ನ ಕೋಣವನ್ನ ಹತ್ಯೆಗಾಗಿ ಸಾಗಾಟ ಮಾಡುವ ಹಾಗಿಲ್ಲ. ಇದು ಪೊಲೀಸರಿಗೂ ಗೊತ್ತಿದೆ, ಸರ್ಕಾರಕ್ಕೂ ಗೊತ್ತಿದೆ, ಇಲ್ಲಿರುವಂತಹ ಎಲ್ಲ ಜನಪ್ರತಿನಿಧಿಗಳಿಗೂ ಗೊತ್ತಿದೆ. ಮತ್ ಯಾಕೆ ಇದೆಲ್ಲ ಸಾಗಾಟ ಆಗ್ತಿದೆ? ಯಾಕೆ ಮನೆ ಮನೆಗಳಲ್ಲೂ ಹತ್ಯೆ ಆಗ್ತಿದೆ? ನೀವು ಹಳ್ಳಿಗಳ ಒಳಗಡೆ ಹೋದ್ರೆ ದನಗಳನ್ನ ತಗೊಂಡ್ ಬರ್ತಾರೆ, ಕಡಿತಾರೆ, ಕಡಿದು ಇಲ್ಲಿಂದ ಮಾಂಸವನ್ನ ರಫ್ತು ಮಾಡ್ತಾರೆ ಬೇರೆ ಬೇರೆ ಜಿಲ್ಲೆಗಳಿಗೆ. ಯಾಕಿದೆ ಯಾರಿಗೂ ಗೊತ್ತೇ ಇಲ್ಲೇನ್ರಿ?
ಎಲ್ರಿಗೂ ಗೊತ್ತಿರೋದೇ ಅದಲ್ಲ. ಮತ್ತೆ ಕಾಯ್ದೆಗಳಿರೋದು ಯಾವ್ದ್ರ ಸಲುವಾಗಿ? ಬರೀ ಪೇಪರ್ಗಳಿಗೆ ಮಾತ್ರ ಸೀಮಿತನಾ? ಅದು ಜಾರಿಗೆ ಬರ್ಬೇಕಲ್ಲ. ಅದು ಜಾರಿಗೆ ಬರಬೇಕು ಅಂತಾನೆ ಎಷ್ಟೋ ಸರಿ ನಾವು ಮನವಿಗಳನ್ನ ಕೊಟ್ಟಿದ್ದೀವಿ. ತಾಲೂಕಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ, ಪೊಲೀಸ್ ಸ್ಟೇಷನ್ಗೂ ಕೊಟ್ಟಿದ್ದೀವಿ, ಮುನ್ಸಿಪಾಲ್ಟಿಗೂ ಕೊಟ್ಟಿದ್ದೀವಿ. ಮತ್ತೆ ಯಾಕೆ ಇದರ ಬಗ್ಗೆ ಇವರೆಲ್ಲ ಕ್ರಮ ತಗೊಳ್ತಾ ಇಲ್ಲ? ಇವರೆಲ್ಲ ಸರಿಯಾಗಿ ಕ್ರಮ ತಗೊಂಡಿದ್ದಿದ್ರೆ ನಮ್ಮ ಕಾರ್ಯಕರ್ತರು ಯಾಕೆ ಅಲ್ಲಿಗೆ ಹೋಗ್ತಿದ್ರು? ನಮ್ಮ ಕಾರ್ಯಕರ್ತರು ಯಾಕೆ ಗಾಡಿಗಳನ್ನ ನಿಲ್ಲಿಸ್ತಿದ್ರು? ನಮ್ಮ ಕಾರ್ಯಕರ್ತರ ಮೇಲೆ ಯಾಕೆ ಏಟುಗಳು ಬೀಳ್ತಿತ್ತು? ಯಾಕೆ ತಪ್ಪು ಎಲ್ಲೋ ನಡೀತಾ ಇದೆ. ಈ ದೇಶದ ಸಂವಿಧಾನಕ್ಕೆ ಗೌರವ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ನಾವು ಹೋಗಿ ಗಾಡಿಗಳನ್ನ ನಿಲ್ಲಿಸ್ತೀವಿ ಅಷ್ಟೇ, ಯಾರ ಮೇಲೂ ಕೂಡ ನಾವು ಹಲ್ಲೆಯನ್ನ ಮಾಡೋದಿಲ್ಲ. ಇಮಿಡಿಯೇಟ್ ಆಗಿ ಪೊಲೀಸರನ್ನೇ ಕರ್ಕೊಂಡು ಪೊಲೀಸರನ್ನೇ ಕರೆಸ್ತೀವಿ. ಅಲ್ಲಿ ನಾವೆಲ್ಲ ಗಾಡಿಗಳನ್ನ ತಗೊಂಡು ಏನಾದ್ರೂ ಎಲ್ಲಾರು ತಗೊಂಡು ಓಡೋಗ್ತೀವ? ದನಗಳನ್ನ ಎಷ್ಟೋ ಗಾಡಿಗಳನ್ನ ಹಿಡಿದಿದೀವಿ, ಯಾರಾದ್ರೂ ದನಗಳನ್ನ ತಗೊಂಡು ಓಡೋಗಿದೀವ? ಗಾಡಿಗಳನ್ನ ತಗೊಂಡು ಓಡೋಗಿದೀವ? ಎಲ್ಲಿ ತಗೊಂಡ್ ಬರ್ತೀವಿ ಅದನ್ನ? ಪೊಲೀಸ್ ಸ್ಟೇಷನ್ಗೆ ತಗೊಂಡ್ ಬರ್ತೀವಲ್ಲ. ಯಾಕೆ ತಗೊಂಡ್ ಬರ್ತೀವಿ? ಕಾನೂನಿಗೆ ನಾವು ಕೊಡುವಂತಹ ಗೌರವ. ಅದೇ ನಮ್ಮ ಜಾಗದೊಳಗಡೆ ಬೇರೆಯವರು ಇದ್ದಿದ್ರೆ ಪೊಲೀಸರ ಗಾಡಿಗೂ ಕಲ್ ಬಿದ್ದಿರೋದು, ಸ್ಟೇಷನ್ಗಳಿಗೂ ಬೆಂಕಿ ಹತ್ತಿರೋದು. ಇದು ನಡೆದಿರೋದು ಏನ್ ಘಟನೆಗಳು ತುಂಬಾ ನಡೆದಿದಾವೆ, ನಿಮ್ಗೆಲ್ರಿಗೂ ಗೊತ್ತೇ ಇರೋದದ. ಅವ್ರಂಗೆ ನಾವೆಲ್ಲ ನಿಂತ್ಕೊಳ್ಳಿಕ್ಕಾಗತ್ತಾ? ನಿಂತ್ಕೊಳ್ಳಿಕ್ಕಾಗಲ್ಲ. ಯಾಕೆ? ಬಾಬಾ ಸಾಹೇಬರು ಕೊಟ್ಟಿರುವಂತಹ ಸಂವಿಧಾನಕ್ಕೆ ನಾವೆಲ್ಲರೂ ತಲೆಬಾಗ್ತೀವಿ. ಅದೇ ಸಂವಿಧಾನದೊಳಗಡೆ ಹೇಳಿದಂತೆ ಅದೇ ಸಂವಿಧಾನದ ಕಾನೂನಾತ್ಮಕವಾಗಿ ಅಂಗೀಕಾರವಾದಂತಹ ವಿಧೇಯಕ ಯಾವುದಿದೆ ಅದನ್ನ ನೀವು ರಕ್ಷಣೆ ಮಾಡ್ರಿ ಅಂತ ನಾವು ನಿಮ್ಗೆ ಕೇಳ್ಕೊಳ್ತಿದೀವಿ ಅಷ್ಟೇ. ತಪ್ಪು ನಡೀತಾ ಇದೆ ಅಂತ ಕಣ್ಣೆದುರುಗಡೆ ನೋಡ್ತಿರ್ಬೇಕಾದ್ರೆ.
ಪ್ರತಿಭಟನೆಯ ನೇತೃತ್ವವನ್ನ ವಹಿಸಿಕೊಂಡಿರ್ತಕ್ಕಂಥ ಸ್ವಾಮೀಜಿಗಳ ಪಾದಾರವಿಂದಗಳಿಗೆ ಹಣೆಮಣಿದು ಸಿಂಧನೂರಿನ ನಗರದಲ್ಲಿ ಗೋರಕ್ಷಕರ ವಿರುದ್ಧ ನಡೆದಂತಹ ಹಲ್ಲೆ ಪ್ರಕರಣ ಈಗಾಗಲೇ ಪ್ರಕರಣ ಕೂಡ ದಾಖಲಾಗಿ ಅದರಲ್ಲಿ ಸ್ವಲ್ಪ ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಈಗಾಗಲೇ ನಾವು ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಒತ್ತಾಯಿಸೋದಿಷ್ಟೇ, ಇಲ್ಲಿ ಪ್ರತಿ ವಾರ ಪ್ರತಿದಿನ ಈ ಅಕ್ರಮ ಗೋ ಸಾಗಾಣಿಕೆ ಸಿಂಧನೂರು.